ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಕೊರಟಗೆರೆ ತಾಲೂಕು ಕುರಂಕೋಟೆ ಗ್ರಾಮ ಪಂಚಾಯಿತಿಗೆ ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ಕೊರಟಗೆರೆ ತಾಲೂಕು ಕುರಂಕೋಟೆ ಗ್ರಾಮ ಪಂಚಾಯಿತಿಗೆ ಸೇರಿದ ಕ್ರಷರ್ಗಳ ವಾಹನಗಳ ಓಡಾಟದಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗುತ್ತಿದ್ದು, ಅವರು RTO ನಿಯಮಗಳನ್ನು ಪಾಲಿಸದೆ ಹಾಗೂ ಟಾರ್ಪಲ್ಗಳನ್ನು ಸರಿಯಾಗಿ ಹೊದಿಸದೆ ಓಡಾಡುವುದರಿಂದ ದ್ವಿಚಕ್ರ ವಾಹನ ಸವಾರರಿಗೆ ತುಂಬಾ ಸಮಸ್ಯೆ ಉಂಟಾಗುತ್ತಿದೆ. ಹಾಗೆ ಮುಂದೆ ಆಗುವಂತಹ ಅಪಘಾತಗಳನ್ನು ಗಮನ ಹರಿಸಿ, ಆದ್ದರಿಂದ ಕುರಂಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಕ್ರಷರ್ಗಳಿಗೆ ನೋಟಿಸ್ ನೀಡಿ ಈ ಸಮಸ್ಯೆಯನ್ನು ಸರಿಪಡಿಸಬೇಕೆಂದು ಮನವಿ ಮಾಡಿಕೊಂಡ್ವಿ. ಹಾಗೆ ರಸ್ತೆ ತುಂಬೆಲ್ಲ ಗುಂಡಿಗಳಿದ್ದು ರಸ್ತೆಗೆ ಸಂಬಂಧಪಟ್ಟ ಇಲಾಖೆಗೆ ಪತ್ರ ಕಳಿಸಿ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಕೆ, ರಾಷ್ಟ್ರೀಯ ಕಾನೂನು ಸಲಹೆಗಾರರಾದ ದೀಪಕ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಶಿಕ್ ಗೌಡ, ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ, ತನಿಖಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಕಾರ್ಯಾಧ್ಯಕ್ಷರಾದ ರಘುನಂದನ್ ಟಿಆರ್, ತುಮಕೂರು ಜಿಲ್ಲಾ ಕಾನೂನು ಸಲಹೆಗಾರರಾದ ಪ್ರವೀಣ್ ಎಸ್ಆರ್, ಪ್ರಧಾನ ಕಾರ್ಯದರ್ಶಿ ವಿಕಾಸ್, ಸಂಘಟನಾ ಕಾರ್ಯದರ್ಶಿ ಅನಿಲ್ ಕುಮಾರ್, ಕಾರ್ಯದರ್ಶಿ ರಿಯಾನ್ ಪಾಷಾ, ತಿಪಟೂರು ಸದಸ್ಯರಾದ ಶಫಿಯುಲ್ಲಾ, ತುಮಕೂರು ಗೌರವಾಧ್ಯಕ್ಷರಾದ ಹನುಮಂತರಾಯಪ್ಪ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಮತ್ತು ಕೊರಟಗೆರೆ ತಾಲೂಕು ಅಧ್ಯಕ್ಷರಾದ ಗೋವಿಂದರಾಜು ಆರ್, ಬಸವರಾಜು, ವಿನಯ್, ಭೋಜರಾಜು, ಮಂಜುನಾಥ್, ಸುದರ್ಶನ್, ಹನುಮಂತರಾಯಪ್ಪ ಮತ್ತು ಬಿಕೆಪಿ ಕನ್ನಡ ವಾಹಿನಿ ಸಂಪಾದಕ ಫೈರೋಜ್ ಪಾಷಾ ಸ್ಥಳದಲ್ಲಿ ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹಕ್ಕುಗಳ ತನಿಖಾ ಸಮಿತಿಯಿಂದ ಬಂದಿದ್ದೀವಿ. ನಾನು ತುಮಕೂರು ಜಿಲ್ಲಾ ಘಟಕದ ಕಾನೂನು ಸಲಹೆಗಾರ. ನಮ್ಮ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಬಂದಿದ್ದಾರೆ. ಉದ್ದೇಶ ಏನು ಅಂದರೆ, ಕೊರಟಗೆರೆ ತಾಲೂಕು ಕುರಂಕೋಟೆ ಪಂಚಾಯತಿಗೆ ಬಂದಿದ್ದೀವಿ. ಇಲ್ಲಿ ತೋವಿನಕೆರೆ ಮರೋಗೇನು ಕ್ರಷರ್ಗಳು ಹೋಗ್ತವೆ, ಲಾರಿಗಳು, ಅದಕ್ಕೆ ಟಾರ್ಪಲ್ ಮುಚ್ಕೊಂಡು ಹೋಗ್ಬೇಕು, ಜಲ್ಲಿಗೆ ಮತ್ತು ಆ ಡಸ್ಟಿಗೆಲ್ಲ ಮುಚ್ಕೊಂಡು ಹೋಗ್ಬೇಕು. ಜನರಿಗೆ ಅದರಿಂದ ತೊಂದರೆ ಆಗ್ತಿದೆ. ಮತ್ತು ಈ ಕುರಂಕೋಟೆ ಪಂಚಾಯಿತಿಯ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕು ಅಂತ PDO ಸಾಹೇಬ್ರಿಗೆ ನಾವು ಅರ್ಜಿಯನ್ನು ಕೊಟ್ಟಿದ್ದೀವಿ. PDO ಸಾಹೇಬರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ, ನಾನು ಮೀಟಿಂಗ್ ಕರಿತೀನಿ, ಅದ್ರ ಬಗ್ಗೆ ಒಳ್ಳೆ ರೀತಿಯಲ್ಲಿ ನಾನು ಜನರಿಗೋಸ್ಕರ ಮಾಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಅವರು ಇದ್ರ ಬಗ್ಗೆ ಒಂದು ಮಾತಾಡಬೇಕು ಅಂತ ಕೇಳ್ಕೊತೀನಿ ಸರ್.
ನಮಸ್ಕಾರ, ನಾನು ಕುರಂಕೋಟೆ ಗ್ರಾಮ ಪಂಚಾಯತಿ PDO Nagaraju ಅಂತ ಹೇಳ್ಬಿಟ್ಟು, ನೀವೇನು ಮನವಿ ಕೊಟ್ಟಿದ್ದೀರಾ ಇವತ್ತು, ನಾನು ಆದಷ್ಟು ಬೇಗ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಗಮನಕ್ಕೆ ತಂದು ಒಂದು ಸಭೆ ಮಾಡಿ, ಈ ಸಭೆನ ಏನು ಯಾವ ಥರ ಕ್ರಮ ಕೈಗೊಳ್ಳಬೇಕು ಕ್ರಷರ್ನವರು ಅಂತ ಹೇಳ್ಬಿಟ್ಟು, ಈ ಟಾರ್ಪಲ್ ಮುಚ್ಚೋದಾಗಲಿ ಅಥವಾ ಇದು ಏನು ನಮ್ಮ ಇವು ಏನು ಸೈಜ್ಗಳು ಇವೆಲ್ಲ ತುಂಬ್ಕೊಂಡು ಹೋಗ್ತಾ ಇರೋದ್ರಿಂದ ಯಾರಿಗೂ ಜನಗಳಿಗೆ, ಯಾರು ಸಾರ್ವಜನಿಕರಿಗೆ ಹಾನಿ ಆಗದಿರೋ ಥರ ಒಂದು ಸಭೆ ಕರೆದು ಆದಷ್ಟು ಬೇಗ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಸರ್, ಹಂಗೆ ಆ ರಸ್ತೆ ಬಗ್ಗೆ ಅದರ ಸಂಬಂಧಪಟ್ಟ ಇಲಾಖೆಗೆ ನೀವು ನೋಟಿಸ್ ನೀಡೋದು PW ಅಲ್ಲಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಈಗ ಇದು ಕ್ರಷರ್ನವ್ರಿಗೂ ನಾವು ಪಂಚಾಯಿತಿಯಿಂದ ತಿಳುವಳಿಕೆ ನೋಟಿಸ್ ಕೊಡ್ತೀವಿ. ಮತ್ತು ಈಗ ಏನು ಹೇಳಿದರೆ ಅವ್ರಿಗೂ ನೋಟಿಸ್ ಕೊಟ್ಟು ನಾವು ಪಂಚಾಯಿತಿಯಿಂದ ಕ್ರಮ ಕೈಗೊಳ್ತೀವಿ.
ಅದೇ ಆ ರಸ್ತೆ ಸ್ವಲ್ಪ ಮಾಡ್ಸೋಕ್ಕೆ ಸ್ವಲ್ಪ ಇದು
PWD ಅವ್ರಿಗೂ ಒಂದು ಪಂಚಾಯಿತಿಯಿಂದ ಒಂದು ಲೆಟರ್ ಹಾಕ್ತೀವಿ.
ಹಾಂ, ಓಕೆ ಓಕೆ.
ದಯಮಾಡಿ ತುರ್ತಾಗಿ ಮಾಡಿಕೊಡಿ.
ಏನು ಗೈಡ್ಲೈನ್ಸ್
ಕೊರಟಗೆರೆ ತಾಲೂಕು ಘಟಕದ ಅಧ್ಯಕ್ಷರೇನಿದ್ದಾರೆ ಗೋವಿಂದರಾಜುರವರ ಸಮ್ಮುಖದಲ್ಲಿ ಈ ಕಾರ್ಯವನ್ನು ನಮ್ಮ ಮುಂದೆ ನಿಂತು ಸಾರ್ವಜನಿಕರ ಹಿತಾಸಕ್ತಿಯ ದೃಷ್ಟಿಯಿಂದ ಇದೊಂದು ಬಗೆಹರಿಸ್ಕೊಡ್ಬೇಕು ಅಂತ ಹೊರಟಿದ್ದಾರೆ. ಸೊ ದಯವಿಟ್ಟು ತಾವು ಸ್ಪಂದಿಸಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಇನ್ವೆಸ್ಟಿಗೇಷನ್ ಕೌನ್ಸಿಲ್ಗೆ ಒಂದು ಅರ್ಥಪೂರ್ವ ಬರೋ ಥರ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಸೊ ಧನ್ಯವಾದಗಳನ್ನ ಹೇಳ್ತೀವಿ ನಮ್ಮ ಗೋವಿಂದರಾಜರವರು.